ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. February 25 ಕಾವೇರಿ ಕನ್ನಡ ಮೀಡಿಯಂ ಏನಾಗುತ್ತೆ ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಏನು ಮೊನ್ನೆ ಇದರಲ್ಲಿ ಅವ್ರ ಅಮ್ಮನ್ನ ರೆಡಿ ಮಾಡಿಬಿಟ್ಟು ಬಾ ಬೇಗ ಹೊರಡೋಣ ಹೊರಡೋಣ ಬೇಗ ಗದ್ದೆಗೆ ಹೋಗಬೇಕು, ರೆಡಿ ಆಗಿರಿ ರೆಡಿ ಆಗಿರಿ ಅಂತ ಕರ್ಕೊಂಬರ್ತಾನೆ. ಇಲ್ಲಿ ಇದರಲ್ಲಿ ಕರ್ಕೊಂಬರ್ತಾ ಇರ್ತಾನೆ ಟ್ಯಾಕ್ಟ್ರಿಯಲ್ಲಿ. ನಿತ್ಯ ಮತ್ತು ಸಿಂಚು ಅವರ ಅವನು ಗಿರೀಶ ಫ್ರೆಂಡು ಮತ್ತು ಇವರು ಲಲಿತಾ ಅವರು ಇಷ್ಟು ಜನನೂ ಟ್ಯಾಕ್ಟ್ರಿಯಲ್ಲಿ ಬರ್ತಾ ಇರ್ತಾರೆ. ಅಪ್ಪ ಏನಪ್ಪ ಏನು ಹೇಳ್ದೇನೆ ಹಂಗೆ ಕರ್ಕೊಂಡು ಹೋಗ್ತೀಯ, ಎಲ್ಲಿಗೆ ಎಲ್ಲಿಗೆ ಅಂತ ಕೇಳ್ತಾರೆ. ಸೊ ಇನ್ನು ಇವಳು ನನಗೆ ತುಂಬ ಭಯ ಆಗ್ತಿದೆ, ಎಲ್ಲಿಗೆ ಏನು ನಮ್ಮ ಗದ್ದೆ ಏನಾದ್ರು ಆಗಿಬಿಟ್ಟಿದೆ ಅಂತ. ಇವನು ಅನ್ಕೋತಾನೆ ಆಗ, ಅಯ್ಯೋ ನನ್ನ ಗದ್ದೆ ಉಳಿಸ್ಕೊಡೋದು ಮತ್ತು ಸಿಂಚುಗ ಹೆಲ್ತ್ ಆಪ್ರೇಷನ್ ಮಾಡಿಸೋದು ಎರಡು ನನ್ನ ಮೇಲಿದೆ, ನಾನು ಮಾಡೇ ಮಾಡ್ತೀನಿ ಅಂತ ಅಪ್ಪ ಇವಳು ಅಂತ ಅನ್ಕೋತಾನೆ. ಇನ್ನು ಇವಳು ಸಿಂಚು ಏನಂತಾಳೆ, ಅಯ್ಯೋ ಈ ಸ್ಕೂಲ್ಗೆಲ್ಲ ಯಾರು ಹೋಗ್ತಾರೆ, ಸುಮ್ಮನೆ ನನ್ನ ಮದುವೆ ಮಾಡಿ ಕಳಿಸ್ಬಿಡು ಅಂತಾಳೆ. ಅಯ್ಯೋ ಎಲ್ಲರೂ ನಗ್ತಿರ್ತಾರೆ ಆವಾಗ. ಇನ್ನು ಸಿಂಚು ಮದುವೆ ಬೇಕಾ, ಮದುವೆ ಬೇರೆ ಬೇಕಾ ನಿಂಗೆ ಮದುವೆ ಅಂತಾಳೆ ಇವಳು ನಿತ್ಯ. ಅವನು ಇವನೇನು ಹೇಳ್ತಾನೆ ಅಗಸ್ತ್ಯ, ಹ್ಞೂ ನಿತ್ಯ ನಿನ್ನಷ್ಟೇನು ದೊಡ್ಡವಳಾಗಿಲ್ಲ ಬಿಡು ಅವಳು ಅಂತೇಳಿ ಅಂದ್ಬಿಡ್ತಾನೆ. ಆವಾಗ ಇವಳಿಗೆ ಡೌಟ್ ಬಂದುಬಿಡುತ್ತೆ ಅವ್ರ ಅಮ್ಮನಿಗೆ, ನಿತ್ಯ ಅವ್ರ ಅಮ್ಮನಿಗೆ. ಹಾಂ ಏನಪ್ಪ ನಿನ್ನ ಮಾತಿನ ಅರ್ಥ ಏನು, ಯಾರಾದರೂ ಹುಡುಗನ ನೋಡ್ಕೊಂಡಿದ್ದಾಳಾ ಅಂತೇಳ್ಬಿಟ್ಟು. ಅಯ್ಯೋ ನಾನು ಇಲ್ಲಿ ಏನೇನು ಹೇಳೋಕ್ಕೋಗಿ ಇನ್ನೇನೋ ಹೇಳಿದ್ನಲ್ಲ ಅಂದ್ಕೊಂಡು ಇವಳು ಇಲ್ಲಿ ಅಮ್ಮನ ಹತ್ರ ಹೇಳ್ಬಿಡ್ತಾನೇನೋ ಇವನು ಅಂತ ಭಯ ಆಗಿಬಿಟ್ಟಿರುತ್ತೆ ಅವಳಿಗೆ. ಸದ್ಯ ಅವ್ನು ಹೇಳೋದಿಲ್ಲ, ಇಲ್ಲ ಅಮ್ಮ ಅವಳಷ್ಟು ಇವಳು ದೊಡ್ಡವಳಾಗಿಲ್ವಲ್ಲ ಅಂತ ಹೇಳೋಕ್ಕೆ ಬಂದೆ ಅಷ್ಟೇ ಅಂತಾನೆ. ಸೊ ಇನ್ನೂ ಹೊಲ ಬರುತ್ತೆ. ಅಮ್ಮ ಇಳಿದ್ಬಿಟ್ಟು ಟ್ಯಾಕ್ಟ್ರಿಯಿಂದ ಇಳಿದ್ಬಿಟ್ಟು ಕಣ್ಣು ಮುಚ್ಕೊಂಡು ಕರ್ಕೊಂಬರ್ತಾನೆ ಇವನು. ಕಣ್ಣು ಮುಚ್ಚಿಸಿ ಕರ್ಕೊಂಬರ್ತಾನೆ. ಕರ್ಕೊಂಬಂದು ಇಲ್ಲಿ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ ಹೊಲದಲ್ಲಿ, ಅವನ ಗದ್ದೆಯಲ್ಲಿ. ಅಲ್ಲಿ ಕರ್ಕೊಂಬಂದು ನಿಲ್ಲಿಸ್ತಾನೆ. ಅವಳು ಅದನ್ನ ನೋಡಿಬಿಟ್ಟು ಫುಲ್ಲು ಖುಷಿಯಾಗ್ಬಿಡ್ತಾಳೆ. ಬಾ ನೀನು ಎಲ್ಲಿ ನಾನು ಬರ್ತಡೇ ಮರ್ತು ಬಿಟ್ಟಿದ್ದೆ ಅಂದ್ಕೊಂಡಿದ್ದೆ ಕಣೋ, ನೆನ್ಪಿಟ್ಕೊಂಡಿದ್ಯಲ್ಲ ಅಂತೇಳಿ ಹೇಳ್ತಾಳೆ. ನೀನು ಮರೆಯಲ್ಲ ಅನ್ನೋದು ಕೂಡ ನನಗೆ ಮನಸ್ಸಲ್ಲಿತ್ತು ಅಂತೇಳ್ಬಿಟ್ಟು ಹೇಳ್ತಾಳೆ. ಮರ್ತೋಗಿದ್ಯಾ ಅಂತ ಅಂದ್ಕೊಂಡಿದ್ವಿ ಅಂತ ಇವಳು ಫುಲ್ ಖುಷಿ ಪಡ್ತಾಳೆ. ಸಿಂಚು ಕೂಡ ಎಲ್ರಿಗೂ ತುಂಬ ಖುಷಿ ಆಗಿಬಿಡುತ್ತೆ. ಬರ್ತಡೇ ನೆನ್ಪಿಟ್ಕೊಂಡಿದ್ದಾನಲ್ಲ, ನೆನ್ಪಿಟ್ಕೊಂಡು ಇಷ್ಟೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾನೆ, ಇಷ್ಟೆಲ್ಲ ಸಿದ್ಧತೆ ಮಾಡಿದ್ದಾನೆ ಅಂತೇಳ್ಬಿಟ್ಟು ಎಲ್ರಿಗೂ ಖುಷಿಯಾಗುತ್ತೆ. ಕೇಕ್ ಕೂಡ ಚೆನ್ನಾಗಿ ಒಳ್ಳೆ ಕೇಕ್ ತರಿಸಿದ್ಯಾ, ತುಂಬ ಖುಷಿ ಆಯಿತು ಅಂತೇಳಿ ಎಲ್ಲರೂ ಖುಷಿ ಪಡ್ತಿರ್ತಾರೆ. ಸೊ ಇನ್ನು ಅದೇ ಟೈಮ್ದಲ್ಲಿ ಇವನು ಎಲ್ಲ ನಿಮ್ಮ ಮನೇಲಿ ಏನಾದ್ರು ಕೆಲಸ ಉಳಿಸಿ ಬಂದಿದ್ದೀರಾ ಅಂತ ಕೇಳ್ತಾರೆ. ಇಲ್ಲ ಇಲ್ಲ ಅಂತಾರೆ ಎಲ್ಲರೂ. ಫುಲ್ಲು ಹ್ಯಾಪಿಯಾಗಿರ್ತಾರೆ. ಏನಪ್ಪ ಇಷ್ಟೊತ್ತರೆಗೂ ವೆಯ್ಟ್ ಮಾಡ್ತಿದ್ಯಲ್ಲ ಯಾಕೆ ಅಂತ ಕೇಳ್ತಾರೆ. ರೆಡಿ ಇನ್ನೆಲ್ಲರೂ ಬಂದಾಯ್ತಲ್ಲ, ಬಾ ಕೇಕ್ ಕಟ್ ಮಾಡೋಣ ಅಂತ ಹೇಳ್ತಾರೆ. ಇರು ಅಂತಾನೆ ಇವನು. ಏ ಯಾರಾದರೂ ಬರೋರಿದ್ದಾರಾ ಅಂತ ಕೇಳ್ತಾರೆ ಅವರು. ಇಲ್ಲ ಇಲ್ಲ ಯಾರೂ ಬರೋರಿಲ್ಲ ಅಂತ ಅಂತಿರ್ತಾರೆ. ಅಷ್ಟೊತ್ತಿಗೆ ಕಾವೇರಿ ಬರ್ತಾಳೆ. ಕಾವೇರಿಗೋಸ್ಕರ ವೆಯ್ಟ್ ಮಾಡ್ತಿರ್ತಾನೆ ನಾನು. ಕಾವೇರಿ ಬರ್ತಾಳೆ. ಕಾವೇರಿ ಬರ್ತಾಳೆ.
ಇನ್ನು ಕಾವೇರಿ ಬಂದಮೇಲೆ ಆಯಿತು, ಎಲ್ಲರೂ ಬಂದಾಯಿತು, ಕೇಕ್ ಕಟ್ ಮಾಡಿ ಅಂತಾರೆ. ಬರೋರೆಲ್ಲ ಬಂದಾಯಿತು, ಕೇಕ್ ಕಟ್ ಮಾಡಿ ಅಂತಾರೆ. ಇವರು ಅವರು ಲಲಿತಾ ಅವ್ರು ಕೇಕ್ ಕಟ್ ಮಾಡ್ತಾರೆ. ಕೇಕ್ ಕಟ್ ಮಾಡಿ ಎಲ್ರಿಗೂ ತಿನ್ನಿಸ್ತಾರೆ. ಸೊ ತಿನ್ನಿಸ್ಬಿಟ್ಟು ಆಯಿತು, ಇನ್ನೇನು ಹೊರಡೋಣ ಅಂತ. ಎಲ್ಲ ಮರ್ತೋಗಿದೆ ಅಂದ್ಕೊಂಡಿದ್ದೆ, ನಂಗೆ ಇಷ್ಟು ಒಳ್ಳೆ ಸರ್ಪ್ರೈಸ್ ಕೊಡ್ತೀಯ ಅಂತ ಅಂದ್ಕೊಂಡಿಲ್ಲ ಕಣೋ, ನನ್ನ ಮಗ ಅಂದರೆ ಮಗ ಅಂತೇಳ್ಬಿಟ್ಟು ಫುಲ್ ಖುಷಿ ಪಡ್ತಾಳೆ. ಇನ್ನು ಈ ಅಷ್ಟೇ ಮನೆಗೆ ಹೋಗೋದಲ್ಲ ಇರು ಅಂತಾಳೆ. ಇನ್ನು ಕಾವೇರಿ ಸ್ಯಾರಿ ತೊಗೊಂಬರ್ತಾಳೆ, ಅಮ್ಮ ತೊಗೊಳ್ಳಿ ಅಂತೇಳ್ಬಿಟ್ಟು. ಇವರಿಬ್ಬರು ತಗೊಳ್ಳಿ ಅಂದಾಗ ಅವಳು ತೆಗೆದು ನೋಡ್ತಾಳೆ, ಏನೋ ಇದು ಅಂತಾಳೆ. ತೆಗೆದು ನೋಡ್ತಾಳೆ, ಸ್ಯಾರಿ ಇರುತ್ತೆ. ಸೊ ಸ್ಯಾರಿ ತೆಗೆದು ನೋಡ್ತಾಳೆ. ತೆಗೆದು ನೋಡಿ ಫುಲ್ಲು ಖುಷಿ ಪಡ್ತಾಳೆ. ಹೂ ಸಖತ್ತಾಗಿದೆ, ಚೆನ್ನಾಗಿದೆ ಅಂತೇಳ್ಬಿಟ್ಟು ಫುಲ್ ಖುಷಿ ಪಡ್ತಾಳೆ. ಫುಲ್ ಖುಷಿ ಆಗುತ್ತೆ ಅವಳಿಗೆ. ಅಯ್ಯೋ ನನ್ನ ಮಗ ಅಂದರೆ ಮಗ, ನನಗೆ ಯಾವ ಕಲರ್ ಇಷ್ಟನೋ, ಯಾವ ಥರದ ಸ್ಯಾರಿ ಇಷ್ಟನೋ, ನನ್ನ ಬರ್ತಡೇಗೆ ಪ್ರತಿ ವರ್ಷ ಸ್ಯಾರಿ ತಂದೇ ತರ್ತಾನೆ ನನ್ನ ಮಗ, ನಂಗೆ ಗೊತ್ತಿತ್ತು ಅಂತ ಹೇಳ್ತಾಳೆ. ನನಗೆ ಇಷ್ಟ ಆಗೋ ಕಲರೇ ನನ್ನ ಮಗ ವರ್ಷ ವರ್ಷ ತರೋದು, ನನಗೆ ಗೊತ್ತಿತ್ತು ತಂದೆ ತರ್ತಾನೆ ಅಂತ ಅಂತಾಳೆ. ಆಗ ಇವರಿಬ್ಬರು ಮಾತಾಡ್ತಾರೆ, ಹೆಂಡತಿ ಒಳ್ಳೆ ಚಾಯ್ಸ್, ಒಳ್ಳೆ ಆಯ್ಕೆ ಮಾಡಿದ್ಯಾ, ಇಷ್ಟ ಆಯಿತು ಅಂತ. ಹ್ಞೂ ನನ್ನ ಚಾಯ್ಸು ಅಲ್ವಾ, ಅದಕ್ಕೆ ಚೆನ್ನಾಗಿದೆ, ನನ್ನ ಚಾಯ್ಸ್ ಚೆನ್ನಾಗಿರೋದಕ್ಕೆ ಅಲ್ವಾ ನಾನು ನಿಮ್ಮನ್ನು ಸೆಲೆಕ್ಟ್ ಮಾಡಿದ್ದು ಅಂತ ಇವರಿಬ್ಬರು ಮಾತಾಡೋದು ಅವ್ರಿಗೆ ಯಾರಿಗೂ ಗೊತ್ತಾಗಲ್ಲ. ಸೊ ಚೆನ್ನಾಗಿರುತ್ತೆ. ಇನ್ನು ಇನ್ನೊಂದು ಸ್ವಲ್ಪ ಆಯಿತಾ ಮನೆಗೆ ಹೋಗೋಣ ಅಂತಾರೆ. ಮನೆಗೆ ಹೋಗೋಣ ಅಂದಾಗ ಇರಮ್ಮ ಇನ್ನೊಂದು ಸರ್ಪ್ರೈಸ್ ಇದೆ ಅಂತಾರೆ. ಏನದು ಅಂತ ಕೇಳಿದಾಗ ಇವನು ಇನ್ನೊಂದು ಸರ್ಪ್ರೈಸ್ ಇದೆ ಇರು ಅಂತ ಹೇಳ್ತಾನೆ. ಏನದು ಅಂತಂದರೆ ಅವಳು ಇದು ಏನು ಕೊಡ್ತಾನೆ ಅವನು, ಹೊಲದ ಆಸ್ತಿ ಪತ್ರ ಕೊಡ್ತಾನೆ ಅವಳ ಕೈಗೆ. ಆಸ್ತಿ ಪತ್ರ ಕೊಡ್ತಾನೆ. ತಗೋ ಅಮ್ಮ, ಇದು ನಮ್ಮ ಆಸ್ತಿ ಪತ್ರ, ಇನ್ಮೇಲೆ ಯಾರು ಯಾರ ಹತ್ರನೂ ಅನ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇದು ಯಾರ ಕೈ ಕೆಳಗೂ ಇಲ್ಲ, ಇದು ನಮ್ಮದು, ನಾವು ಸ್ವತಂತ್ರರು, ನಾವು ಏನು ನಮ್ಮ ಹೊಲನ ನಾವು ಉಳ್ಕೋಬೋದು ಅಂತೇಳ್ಬಿಟ್ಟು ಹೇಳ್ತಾನೆ. ಅವಳು ಅಳಕ್ಕೆ ಶುರು ಮಾಡಿಬಿಡ್ತಾಳೆ. ನನ್ನ ಮಗ ಎಷ್ಟು ಜವಾಬ್ದಾರಿಯುತ ಮನುಷ್ಯ ಆಗಿದ್ದಾನೆ, ಮೊದಲೆಲ್ಲ ಊರವರೆಲ್ಲ ರೌಡಿ ಪರೋಡಿ ಅಂತೆಲ್ಲ ಅಂತಿದ್ದರು, ನನ್ನ ಮಗ ಇಷ್ಟು ಜವಾಬ್ದಾರಿಯುತ ಮನುಷ್ಯ ಆಗಿದ್ದಾನೆ ಅಂತೇಳ್ಬಿಟ್ಟು ತುಂಬ ಖುಷಿ ಆಗ್ತಿದೆ ಕಣೋ ಅಂತೇಳ್ಬಿಟ್ಟು ಹೇಳ್ತಾಳೆ. ಸೊ ಇನ್ನೇನು ಬರ್ತಡೇ ಸೆಲೆಬ್ರೇಷನ್ ಆಯಿತು, ಸ್ಯಾರಿ ಗಿಫ್ಟ್ ತಂದು ಕೊಟ್ಟ ಅಗಸ್ತ್ಯ. ಇನ್ನು ಅವ್ರ ಹೊಲ ಕೂಡ ಉಳಿಸ್ಕೊಟ್ಟ ಮಗನಾಗಿ ಇರೋದಕ್ಕೆ, ಅವ್ರ ಮನೇಲಿರೋದಕ್ಕೆ. ಇನ್ನೇನು ಆಯ್ತಲ್ಲ, ಎಲ್ಲ ಸೆಲೆಬ್ರೇಷನ್ ಆಯಿತು, ತುಂಬ ಚೆನ್ನಾಗಾಯಿತು, ಆಯ್ತು ಹೊರಡೋಣ ಅಂತಾರೆ. ಇರಿ, ಲಲಿತಮ್ಮನ ಕೈ ಊಟ ತಿನ್ನೋದು ಬೇಡವಾ, ಕೈ ತುತ್ತು ತಿನ್ನೋದು ಬೇಡವಾ ಅಂತಾರೆ. ಊಟನ ಇಲ್ಲೆಲ್ಲಿ ಬರುತ್ತೆ ಅಂತಾರೆ ಅವರು. ಅದರಲ್ಲಿ ಊಟ ಕಾವೇರಿ ತೊಗೊಂಬಂದಿರ್ತಾಳೆ. ಕಾವೇರಿ ತೊಗೊಂಬಂದಿರ್ತಾಳೆ. ಇನ್ನೇನು ಎಲ್ಲರೂ ಹೊಲದಲ್ಲೇ ಕೂತ್ಕೊಂಡು ಅಲ್ಲೇ ಊಟ ಮಾಡ್ತಾರೆ. ಅಯ್ಯೋ ಕಾವೇರಿ ಟೀಚರ್, ನೀವೆಲ್ಲ ಇಷ್ಟೆಲ್ಲ ಯಾಕೆ ಕಷ್ಟಪಡೋಕೆ ಹೋದ್ರಿ ಅಂತ ಕೇಳ್ತಾರೆ. ಅಯ್ಯೋ ಬಿಡಮ್ಮ, ಇದೊಂದೇನು ಕಷ್ಟನಾ ಅಂತಂತಾರೆ. ಇನ್ನು ಎಲ್ಲರೂ ಈ ಲಲಿತಮ್ಮನ ಕೈ ಊಟ ಎಲ್ಲರೂ ಲಲಿತಮ್ಮನ ಕೈ ಊಟನ ಕೈ ತುತ್ತು ಕೊಡ್ತಾಳೆ. ಸೊ ಫ್ರೆಂಡ್ಸು, ಇವತ್ತಿಗೆ ಈ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂದರೆ, ಇವಳು ಅಗಸ್ತ್ಯ ಇವರು ಬರ್ತಡೇ ಸೆಲೆಬ್ರೇಷನ್ ಮಾಡಿ ಮನೆಗೆ ಬಂದಿರ್ತಾರೆ. ಮನೆಗೆ ಬಂದಾಗ ಇವಳು ಸಿಂಚು, ಅಯ್ಯ ಅತ್ತೆ ಬಾ, ನಂಗೆ ನಿದ್ದೆ ಬಂದಿದೆ, ಬಾ ಮಲಗಿಸು, ಹಾಸಿಗೆ ಹಾಸ್ಕೊಡು ಅಂತಾಳೆ. ಆಗ ಹೋಗಿರ್ತಾರೆ ಇವರು. ಅದೇ ಟೈಮ್ಗೆ ಅಗಸ್ತ್ಯನ ಫೋನು ರಿಂಗ್ ಆಗುತ್ತೆ. ಫೋನ್ ರಿಂಗ್ ಆಗುತ್ತಾ, ಯಾರೋ ಅಮ್ಮ ಅಂತಿದೆ, ಅಮ್ಮನೂ ಅಜ್ಜಿ ಇಲ್ಲೇ ಇದ್ದಾರೆ, ನೀನು ನೋಡಿದರೆ ಲಲಿತಮ್ಮ ಇಲ್ಲೇ ಇದ್ದಾಳೆ, ಯಾವುದೋ ಅಮ್ಮ ಅಂತ ಕಾಲ್ ಬರ್ತಾಯಿದೆ, ಇವಳು ನೋಡಿದ್ರೆ ಫೋನ್ ಮಾಡ್ತಾಯಿಲ್ಲ, ಆದರೂ ನಿಂಗೆ ಕಾಲ್ ಬರ್ತಾಯಿದೆಯಲ್ಲ ಯಾರು ಅಂತೇಳಿ ಅನ್ಕೋತಾಳೆ. ಇವನಿಗಾಗ ಟೆನ್ಷನ್ ಆಗಿಬಿಡುತ್ತೆ ಅಗಸ್ತ್ಯನಿಗೆ. ಸೊ ಏನಪ್ಪ ಇದು, ಏನು ಹೇಳೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಇನ್ನು ಆವಾಗ ಅದೇ ಟೈಮ್ಗೆ ಕರೆಕ್ಟಾಗಿ, ಇಲ್ಲ ನಾನು ದುಬೈಲಿದ್ದಾಗ ಪಕ್ಕದ ಮನೆಯವರಿಗೆ ಕಾಲ್ ಮಾಡ್ತಿದ್ನಲ್ಲ, ಪಕ್ಕದ ಮನೆ ಆಂಟಿಗೆ, ಅವ್ರಿಗೆ ಆ ಪಕ್ಕದ ಮನೆ ಆಂಟಿಯವ್ರ ನಂಬರ್ನೇ ನಾನು ಅಮ್ಮ ಅಂತ ಸೇವ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಅದು ಈಗ ಅವರೇ ಕಾಲ್ ಮಾಡ್ತಾ ಇರ್ಬೋದೇನೋ, ಅದಕ್ಕೆ ಅಮ್ಮ ಆಂಟಿ ಅನ್ನೋ ಆಂಟಿ ಅವ್ರಿಗೇ ನಾನು ಅಮ್ಮ ಅಂತ ಕರಿತಿದ್ದೆ. ಸೊ ಅದಕ್ಕೆ ಅಮ್ಮ ಅಂತ ಸೇವ್ ಮಾಡ್ಕೊಂಡಿದ್ದೀನಿ. ಓ ಹೌದಾ, ಸರಿ ಆಯಿತು ಆಯಿತು ಅಂತಾಳೆ ಅವಳು ಸಿಂಚು. ಸೊ ಇಲ್ಲಿಗೆ February 25 ಕಾವೇರಿ ಕನ್ನಡ ಮೀಡಿಯಂ ಸಂಚಿಕೆ ಮುಗಿಯುತ್ತೆ. 26ನೇ ಸಂಚಿಕೆ ನಾನು ಅಪ್ಲೋಡ್ ಮಾಡ್ತೀನಿ friends. Thank you, bye bye.